ಬಗೆಹರ್ತದೆ ಆದಷ್ಟು ಬೇಗನೆ ಇದೆಲ್ಲವೂ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಇದ್ದದ್ದು ಅನ್ನೋದು ಇದ್ದೇ ಇರ್ತದೆ ರಾಜಕೀಯ ಪಕ್ಷದಲ್ಲಿ ಆ ರೀತಿ ಆದಷ್ಟು ಬೇಗನೆ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡು ಒಂದು ಸರಿಯಾದ ನಿರ್ಧಾರ ಕೈಕೊಂಡು ಎಲ್ಲವನ್ನೂ ಬಗೆಹರಿಸುವಂಥದ್ದು ವಿಶ್ವಾಸ ನನಗಿದೆ ಹೊಸ ಪ್ರವಾಸ ಮಾಡಿ ಅಲ್ಲ ಮಾಡಿಗೆ ಮಾಡಲಿ ಎಲ್ಲವನ್ನೂ ಮೇಲೆ ಹೈಕಮಾಂಡದವ್ರು ಗಮನಿಸ್ತಾ ಇದ್ದಾರೆ ಅವ್ರು ಇದಕ್ಕೊಂದು ಸಮಾಧಾನಕರ ರೀತಿಯಲ್ಲಿ ಇದನ್ನು ಇತ್ಯರ್ಥ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ ನೋಡಿ ಅದೇ ಮೊನ್ನೆ ಇದರಲ್ಲಿ ಬೆಳಗಾವದಲ್ಲಿ ಸಹಿತ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎ ಅವರ ಪ್ರಚೋದನೆಯಿಂದ ಮತ್ತು ಅವರ ಒಂದು ಹೆಚ್ಚಿನ ರೀತಿ ಒತ್ತಡದಿಂದ ಅಲ್ಲಿ ಇವನ್ ಸರ್ಕಾರಿ ಕೆಲಸದಲ್ಲಿ ಎಸ್ ಟಿ ಅಂತ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿನೂ ಸಹಿತ ಆತ್ಮಹತ್ಯೆ ಮಾಡಿಕೊಂಡು ಅದು ಸಹಿತ ಇನ್ನೂ ಎನ್ಕ್ವೈರಿ ನಡೀತಾ ಇದೆ ಅದ್ರ ಬಗ್ಗೆ ಯಾರು ಅರೆಸ್ಟ್ ಮಾಡಲಿಲ್ಲ ಬೇಲ್ ತೊಗೊಂಡ್ಬಂದು ಅವರು ಮತ್ತು ಕೆಲಸಕ್ಕೆ ಹಾಜರಾಗುವಂಥದ್ದು ಇದೆಲ್ಲ ನಡೀತಾ ಇದೆ ಹೀಗಾಗಿ ಈ ಸರ್ಕಾರದ ಆಡಳಿತ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಮತ್ತು ಭ್ರಷ್ಟಾಚಾರ ಮಿತಿ ಬೀರ್ತಾ ಇದೆ ಎಲ್ಲ ಕಡೆ ಭ್ರಷ್ಟಾಚಾರ ಮಿತಿ ಮೀರ್ತದೆ ಇವತ್ತು ನೇರವಾಗಿ ಇವತ್ತು ಪ್ರಿಯಾಂಕ ಖರ್ಗೆ ಅವರ ಪಿ ಎ ಅವನ ಒತ್ತಡದಿಂದ ನಾನು ಆತ್ಮಹತ್ಯೆ ಮಾಡಿಕೊಂಡಿದ್ದೀನಿ ಮತ್ತು ಹಲವಾರು ಶಾಸಕರ ಮೇಲೆ ಇವತ್ತು ಹೆಚ್ಚಿನ ರೀತಿಯಂತ ಅವ್ರಿಗೆ ಇದೆ ಅನ್ನುವಂಥ ರೀತಿಯಲ್ಲಿ ಅವರು ಪತ್ರ ಬರೆದು ಬ ಹಾಕಿದಾಗೂ ಸಹಿತಕ್ಕೆ ಅಲ್ಲಿ ಎಫ್ ಐ ಆರ್ ಮಾಡಲಿಕ್ಕೂ ತಯಾರಿರಲಿಲ್ಲ ತೊಗೊಳಕ್ಕೂ ತಯಾರಿಲ್ಲ ಕೊನೆಗೆ ಭಾರತೀಯ ಜನತಾ ಪಾರ್ಟಿಯಿಂದ ಹೋರಾಟ ಆಗಿ ಕಾನೂನು ರೀತಿ ಹೋರಾಟ ಆಗಿ ಕೋರ್ಟಿನ ಡೈರೆಕ್ಷನ್ ಆದಮೇಲೆ ಎಫ್ ಐ ಫೈಲ್ ಮಾಡ್ತಾರೆ ಇದೊಂದು ಅರಾಜಕತೆ ಇವತ್ತೇನು ರಾಜ್ಯದಲ್ಲಿರುವಂಥ ಸರ್ಕಾರ ಇದೆ ಒಂದು ಅರಾಜಕತೆಯ ಮತ್ತೊಂದು ಮುಖ ಅಂತ ಹೇಳ್ಬೋದು ಇದರಿಂದ ಜನರು ತೊಂದರೆ ಅನುಭವಿಸ್ತಾ ಇದ್ದಾರೆ ಹಿಂಸೆ ಅನುಭವಿಸ್ತಾ ಇದ್ದಾರೆ ಮತ್ತು ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ ಅದೇ ಒಂದು ರಾಜಕೀಯವಾಗಿ ಒಂದು ರೀತಿ ಶೇಡ್ ತೀರಿಸ್ಕೊಳ್ಳುವಂಥ ಕೆಲಸ ಯಾವಾಗ ಸಿದ್ದರಾಮಯ್ಯನವ್ರ ಮೇಲೆ ಮುಡೋದ ಹಗರಣ ಬಂತು ಮತ್ತು ವಾಲ್ಮೀಕಿ ಆ ಕಾರ್ಪೊರೇಷನ್ದ ಹಗರಣ ನೂರಾರು ಕೋಟಿ ಹಗರಣ ಇದಾದ ಮೇಲೆ ಎಲ್ಲಿವರೆಗೆ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡುವಂಥ ಪ್ರಸಂಗ ಸೃಷ್ಟಿಯಾದಂಥ ಸಂದರ್ಭದಲ್ಲಿ ಅದನ್ನು ಡೈವರ್ಟ್ ಮಾಡೋ ಸಲುವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಾಯಕರನ್ನ ಟಾರ್ಗೆಟ್ ಇಟ್ಟು ಕೇಸ್ ಹಾಕೋದು ಎಸ್ ಐ ಟಿ ಮಾಡೋದು ಆಮೇಲೆ ಇವತ್ತು ನ್ಯಾಯಾಂಗ ತನಿಖೆಯ ವರದಿಯನ್ನು ಇಂಟೀರಿಯಂ ಅಂತ ಇಟ್ಕೊಳ್ಳೋದು ಅದರ ಆಧಾರ ಮೇಲೆ ಎಫ್ ಮಾಡೋದು ಬಹುಶಃ ನನ್ನ ರಾಜಕೀಯ ಇತಿಹಾಸದಲ್ಲಿ ಈ ರೀತಿ ಪ್ರಕರಣಗಳನ್ನು ಎಲ್ಲಿ ನೋಡಿಲ್ಲ ಇವತ್ತು ಒಂದು ಶೇಡಿನ ರಾಜಕಾರಣ ಈ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾರೆ ಬಗೆಹರ್ತದೆ ಆದಷ್ಟು ಬೇಗನೆ ಇದೆಲ್ಲವೂ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಇದ್ದದ್ದು ಅನ್ನೋದು ಇದ್ದೇ ಇರ್ತದೆ ರಾಜಕೀಯ ಪಕ್ಷದಲ್ಲಿ ಆ ರೀತಿ ಆದಷ್ಟು ಬೇಗನೆ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡು ಒಂದು ಸರಿಯಾದ ನಿರ್ಧಾರ ಕೈಕೊಂಡು ಎಲ್ಲವನ್ನೂ ಬಗೆಹರಿಸುವಂಥದ್ದು ವಿಶ್ವಾಸ ನನಗಿದೆ ಹೊಸ ಪ್ರವಾಸ ಮಾಡಿ ಈಗ ಮಾಡಿಗೆ ಮಾಡಲಿ ಎಲ್ಲವನ್ನೂ ಮೇಲೆ ಹೈಕಮಾಂಡದವರು ಗಮನಿಸ್ತಾ ಇದ್ದಾರೆ ಅವರು ಇದಕ್ಕೊಂದು ಸಮಾಧಾನಕರ ರೀತಿಯಲ್ಲಿ ಇದನ್ನು ಇತ್ಯರ್ಥ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ ನೋಡಿ ಅದೇ ಮೊನ್ನೆ ಇದರಲ್ಲಿ ಬೆಳಗಾವದಲ್ಲಿ ಸಹಿತ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎ ಅವರ ಪ್ರಚೋದನೆಯಿಂದ ಮತ್ತು ಅವರ ಒಂದು ಹೆಚ್ಚಿನ ರೀತಿ ಒತ್ತಡದಿಂದ ಅಲ್ಲಿ ಇವನ್ ಸರ್ಕಾರಿ ಕೆಲಸದಲ್ಲಿ ಎಸ್ ಟಿ ಅಂತ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿನೂ ಸಹಿತ ಆತ್ಮಹತ್ಯೆ ಮಾಡಿಕೊಂಡ್ರು ಅದು ಸಹಿತ ಇನ್ನೂ ಎನ್ಕ್ವೈರಿ ನಡೀತಾ ಇದೆ ಅದ್ರ ಬಗ್ಗೆಯೂ ಯಾರೂ ಅರೆಸ್ಟ್ ಮಾಡಲಿಲ್ಲ ಬೇಲ್ ತೊಗೊಂಡು ಬಂದು ಅವರು ಮತ್ತು ಕೆಲಸಕ್ಕೆ ಹಾಜರಾಗುವಂಥದ್ದು ಇದೆಲ್ಲ ನಡೀತಾ ಇದೆ ಹೀಗಾಗಿ ಈ ಸರ್ಕಾರದ ಆಡಳಿತ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಮತ್ತು ಭ್ರಷ್ಟಾಚಾರ ಮಿತಿ ಬೀರ್ತಾ ಇದೆ ಎಲ್ಲ ಕಡೆ ಭ್ರಷ್ಟಾಚಾರ ಮಿತಿ ಮೀರ್ತದೆ ಇವತ್ತು ನೇರವಾಗಿ ಇವತ್ತು ಪ್ರಿಯಾಂಕಾ ಖರ್ಗೆ ಅವರ ಪಿ ಎ ಅವನ ಒತ್ತಡದಿಂದ ನಾನು ಆತ್ಮಹತ್ಯೆ ಮಾಡಿಕೊಂಡಿದ್ದೀನಿ ಮತ್ತು ಹಲವಾರು ಶಾಸಕರ ಮೇಲೆ ಇವತ್ತು ಹೆಚ್ಚಿನ ರೀತಿಯಂತ ಅವ್ರಿಗೆ ಬೆದರಿಕೆ ಇದೆ ಅನ್ನುವಂಥ ರೀತಿಯಲ್ಲಿ ಅವರು ಪತ್ರ ಬರೆದು ಬ ಹಾಕಿದಾಗೂ ಸಹಿತಕ್ಕೆ ಅದನ್ನ ಎಫ್ ಐ ಆರ್ ಮಾಡಲಿಕ್ಕೂ ತಯಾರಿರಲಿಲ್ಲ ಕಂಪ್ಲೀಟ್ ತೊಗೊಳ್ಳೋಕ್ಕೂ ತಯಾರಿಲ್ಲ ಕೊನೆಗೆ ಭಾರತೀಯ ಜನತಾ ಪಾರ್ಟಿಯಿಂದ ಹೋರಾಟ ಆಗಿ ಕಾನೂನು ರೀತಿ ಹೋರಾಟ ಆಗಿ ಕೋರ್ಟಿನ ಡೈರೆಕ್ಷನ್ ಆದಮೇಲೆ ಎಫ್ ಐ ಆರ್ ಫೈಲ್ ಮಾಡ್ತಾರೆ ಇದೊಂದು ಅರಾಜಕತೆ ಇವತ್ತೇನು ರಾಜ್ಯದಲ್ಲಿರುವಂಥ ಸರ್ಕಾರ ಒಂದು ಅರಾಜಕತೆಯ ಮತ್ತೊಂದು ಮುಖ ಅಂತ ಹೇಳ್ಬೋದು ಇದರಿಂದ ಜನರು ತೊಂದರೆ ಅನುಭವಿಸ್ತಾ ಇದ್ದಾರೆ ಹಿಂಸೆ ಅನುಭವಿಸ್ತಾ ಇದ್ದಾರೆ ಮತ್ತು ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ ಅದೇ ಒಂದು ರಾಜಕೀಯವಾಗಿ ಒಂದು ರೀತಿ ಶೇಡ್ ತೀರಿಸುವಂಥ ಕೆಲಸ ಯಾವಾಗ ಸಿದ್ದರಾಮಯ್ಯನವ್ರ ಮೇಲೆ ಮುಡೋದು ಹಗರಣ ಬಂತು ಮತ್ತು ವಾಲ್ಮೀಕಿ ಆ ಕಾರ್ಪೊರೇಷನ್ದು ಹಗರಣ ನೂರಾರು ಕೋಟಿ ಹಗರಣ ಇದಾದ ಮೇಲೆ ಎಲ್ಲಿವರೆಗೆ ಸಿದ್ದರಾಮಯ್ಯವ್ರು ರಾಜೀನಾಮೆ ಕೊಡುವಂಥ ಪ್ರಸಂಗ ಸೃಷ್ಟಿಯಾದಂಥ ಸಂದರ್ಭದಲ್ಲಿ ಅದನ್ನು ಡೈವರ್ಟ್ ಮಾಡೋ ಸಲುವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಾಯಕರನ್ನು ಟಾರ್ಗೆಟ್ ಇಟ್ಟು ಕೇಸ್ ಹಾಕೋದು ಎಸ್ ಐ ಟಿ ಮಾಡೋದು ಆಮೇಲೆ ಇವತ್ತು ನ್ಯಾಯಾಂಗ ತನಿಖೆಯ ವರದಿಯನ್ನು ವರದಿ ಅಂತ ತೆಗೆದುಕೊಳ್ಳೋದು ಅದರ ಆಧಾರ ಮೇಲೆ ಎಫ್ ಐ ಆರ್ ಮಾಡೋದು ಬಹುಶಃ ನನ್ನ ರಾಜಕೀಯ ಇತಿಹಾಸದಲ್ಲಿ ಈ ರೀತಿ ಪ್ರಕರಣಗಳನ್ನು ಎಲ್ಲಿ ನೋಡಿಲ್ಲ ಇವತ್ತು ಒಂದು ಶೇಡಿರ ರಾಜಕಾರಣ ಈ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾರೆ ಬಗೆಹಿರ್ತದೆ ಆದಷ್ಟು ಬೇಗನೆ ಇದೆಲ್ಲವೂ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಇತ್ಯರ್ಥ ಅನ್ನೋದು ಇದ್ದೇ ಇರ್ತದೆ ರಾಜಕೀಯ ಪಕ್ಷದಲ್ಲಿ ಆ ರೀತಿ ಆದಷ್ಟು ಬೇಗನೆ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡು ಒಂದು ಸರಿಯಾದ ನಿರ್ಧಾರ ಕೈಕೊಂಡು ಎಲ್ಲವನ್ನೂ ಬಗೆಹರಿಸುವಂಥದ್ದು ವಿಶ್ವಾಸ ನನಗಿದೆ ಹೊಸ ಮಾಡಿಗೆ ಮಾಡಲಿ ಎಲ್ಲವನ್ನು ಮೇಲೆ ಹೈಕಮಾಂಡದವರು ಗಮನಿಸ್ತಾ ಇದ್ದಾರೆ ಅವ್ರು ಇದಕ್ಕೊಂದು ಸಮಾಧಾನಕರ ರೀತಿಯಲ್ಲಿ ಇದನ್ನು ಇತ್ಯರ್ಥ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ ನೋಡಿ ಅದೇ ಮೊನ್ನೆ ಇದರಲ್ಲಿ ಬೆಳಗಾವದಲ್ಲಿ ಸಹಿತ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎ ಅವರ ಪ್ರಚೋದನೆಯಿಂದ ಮತ್ತು ಅವರ ಒಂದು ಹೆಚ್ಚಿನ ರೀತಿಯ ಒತ್ತಡದಿಂದ ಅಲ್ಲಿ ಇವನ್ ಸರ್ಕಾರಿ ಕೆಲಸದಲ್ಲಿ ಎಸ್ ಟಿ ಅಂತ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಯೂ ಸಹಿತ ಆತ್ಮಹತ್ಯೆ ಮಾಡಿಕೊಂಡು ಅದು ಸಹಿತ ಇನ್ನೂ ಎನ್ಕ್ವೈರಿ ನಡೀತಾ ಇದೆ ಅದ್ರ ಬಗ್ಗೆನೂ ಯಾರೂ ಅರೆಸ್ಟ್ ಮಾಡಲಿಲ್ಲ ಬೇಲ್ ತೊಗೊಂಡ್ಬಂದು ಅವರು ಮತ್ತು ಕೆಲಸಕ್ಕೆ ಹಾಜರಾಗುವಂಥದ್ದು ಇದೆಲ್ಲ ನಡೀತಾ ಇದೆ ಹೀಗಾಗಿ ಈ ಸರ್ಕಾರದ ಆಡಳಿತ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಮತ್ತು ಭ್ರಷ್ಟಾಚಾರ ಮಿತಿ ಮೀರಿತಾ ಇದೆ ಎಲ್ಲ ಕಡೆ ಭ್ರಷ್ಟಾಚಾರ ಮಿತಿ ಮೀರ್ತದೆ ಇವತ್ತು ನೇರವಾಗಿ ಇವತ್ತು ಪ್ರಿಯಾಂಕ ಖರ್ಗೆ ಅವರ ಪಿ ಎ ಅವನ ಒತ್ತಡದಿಂದ ನಾನು ಆತ್ಮಹತ್ಯೆ ಮಾಡಿಕೊಂಡಿದ್ದೀನಿ ಮತ್ತು ಹಲವಾರು ಶಾಸಕರ ಮೇಲೆ ಇವತ್ತು ಹೆಚ್ಚಿನ ರೀತಿಯಂತ ಅವ್ರಿಗೆ ಬೆದರಿಕಿದೆ ಅನ್ನುವಂಥ ರೀತಿಯಲ್ಲಿ ಅವರು ಪತ್ರ ಬರೆದು ಬ ಹಾಕಿದಾಗೂ ಸಹಿತಕ್ಕೆ ಅದನ್ನ ಎಫ್ ಐ ಆರ್ ಮಾಡಲಿಕ್ಕೂ ತಯಾರಿರಲಿಲ್ಲ ಕಂಪ್ಲೇಂಟ್ ತೊಗೊಳ್ಳೋಕ್ಕೂ ಕೊನೆಗೆ ಭಾರತೀಯ ಜನತಾ ಪಾರ್ಟಿಯಿಂದ ಹೋರಾಟ ಆಗಿ ಕಾನೂನು ರೀತಿ ಹೋರಾಟ ಆಗಿ ಕೋರ್ಟಿನ ಡೈರೆಕ್ಷನ್ ಆದಮೇಲೆ ಎಫ್ ಐ ಆರ್ ಫೈಲ್ ಮಾಡ್ತಾರೆ ಇದೊಂದು ಅರಾಜಕತೆ ಇವತ್ತೇನು ರಾಜ್ಯದಲ್ಲಿರುವಂಥ ಸರ್ಕಾರ ಏನಿದೆ ಒಂದು ಅರಾಜಕತೆಯ ಮತ್ತೊಂದು ಮುಖ ಅಂತ ಹೇಳ್ಬೋದು ಇದರಿಂದ ಜನರು ತೊಂದರೆ ಅನುಭವಿಸ್ತಾ ಇದ್ದಾರೆ ಹಿಂಸೆ ಅನುಭವಿಸ್ತಾ ಇದ್ದಾರೆ ಮತ್ತು ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ ಅದೇ ಒಂದು ರಾಜಕೀಯವಾಗಿ ಒಂದು ರೀತಿ ಸೇಡ್ ತೀರಿಸುವಂಥ ಕೆಲಸ ಯಾವಾಗ ಸಿದ್ದರಾಮಯ್ಯವ್ರ ಮೇಲೆ ಮುಡದ ಹಗರಣ ಬಂತು ಮತ್ತು ವಾಲ್ಮೀಕಿ ಆ ಕಾರ್ಪೊರೇಷನ್ ಹಗರಣ ನೂರಾರು ಕೋಟಿ ಹಗರಣ ಇದಾದ ಮೇಲೆ ಎಲ್ಲಿವರೆಗೆ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡುವಂಥ ಪ್ರಸಂಗ ಸೃಷ್ಟಿಯಾದಂಥ ಸಂದರ್ಭದಲ್ಲಿ ಅದನ್ನು ಡೈವರ್ಟ್ ಮಾಡೋ ಸಲುವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಾಯಕರನ್ನು ಟಾರ್ಗೆಟ್ ಇಟ್ಟು ಕೇಸ್ ಹಾಕುವುದು ಎಸ್ ಐ ಟಿ ಮಾಡೋದು ಆಮೇಲೆ ಇವತ್ತು ನ್ಯಾಯಾಂಗ ತನಿಖೆಯ ವರದಿಯನ್ನು ಇಂಟೀರಿಯಮ್ ಅಂತ ತೆಗೆದುಕೊಳ್ಳೋದು ಅದರ ಆಧಾರ ಮೇಲೆ ಎಫ್ ಐ ಮಾಡೋದು ಬಹುಶಃ ನನ್ನ ರಾಜಕೀಯ ಇತಿಹಾಸದಲ್ಲಿ ಈ ರೀತಿ ಪ್ರಕರಣಗಳನ್ನು ಎಲ್ಲಿ ನೋಡಿಲ್ಲ ಇವತ್ತು ಒಂದು ಶೇಡಿನ ರಾಜಕಾರಣ ಈ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾರೆ ಪರಿಷತ್ ಕಲಾಪದಲ್ಲಿ ಪ್ರತಿಧ್ವನಿಸಿದೆ ಕಣ್ಣೀರ ಖಾನಾಪುರ ರಿಪಬ್ಲಿಕ್ ಕನ್ನಡ ತಂಡ ಖಾನಾಪುರ ಅಭಿಯಾನದ ಮೂಲಕ ಒಂದು ಗ್ರೌಂಡ್ ರಿಪೋರ್ಟ್ ಮಾಡಿ ಕಡಂಚಿನ ಜನರ ಬದುಕು ಬವಣೆಯನ್ನು ತೆರೆದಿಟ್ಟಿದೆ ವೋಟಿಂಗ್ ತಗೊಂಡ್ರೆ ಕೆಲಸ ಮುಗಿದ್ರಿ ಸರ್ ಹೆಣ್ಮಕ್ಳು ರಾತ್ರಿ ಹೊರಗಡೆ ಹೋಗೋದಕ್ಕೆ ಭಯಪಡ್ತಾರೆ ಹೆಸರಿಗಷ್ಟೇ ಎಮ್ ಎಲ್ ರೊಕ್ಕ ಮಾಡ್ಕೊಂಡು ಹೊಂಟಾರ ಜನರನ್ನ ಈ ರೀತಿ ಸ್ಟ್ರಕ್ಚರ್ ಗಳ ಮೂಲಕ ತೆಗೆದುಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ನಮಗೂ ನಾಚಿಕೆ ಆಗ್ಬೇಕು ಒಂದೊಂದು ಪರಿವಾರಕ್ಕೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೇವೆ ಶಿಫ್ಟ್ ಮಾಡುವಂತದಕ್ಕೆ ಸರ್ಕಾರ ಅನುಮೋದನೆ ಕೊಡ್ತದೆ ಅನ್ನುವಂತ ಭರವಸೆಯನ್ನು ಕೊಟ್ಟಿದ್ದೇನೆ ನಾವು ನಿರಂತರವಾಗಿ ಕಣ್ಣೀರ ಖಾನಾಪುರ ಅನ್ನೋ ಮಾಡಿದಂತ ವರದಿ ಮ್ಯಾಸಿವ್ ಇಂಪ್ಯಾಕ್ಟ್ ಆಗಿದೆ ರಿಪಬ್ಲಿಕ್ ಕನ್ನಡ ಇದು ನಿಮ್ಮ ಧ್ವನಿ